ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇತ್ತೀಚೆಗೆ ನಮಗೆ ಅತಿ ಹೆಚ್ಚು ಎದುರಾದಂಥ ಪ್ರಶ್ನೆ ಅಂದರೆ dharmasthala soujanya ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ರಿ, ಯಾವ ಕಾರಣಕ್ಕಾಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಇಲ್ಲ, ವರದಿ ಮಾಡ್ತಾ ಇಲ್ಲ, ಈ ಪ್ರಕರಣ ಏನಾಯ್ತು, ಎಲ್ಲಿವರೆಗೆ ಬಂತು, ನೀವು ಕೂಡ ದುಡ್ಡು ತಗೊಂಡು ಸೈಲೆಂಟ್ ಆಗ್ಬಿಟ್ರಾ, ಹಾಗೆ ಹೀಗೆ ಅಂತ ಒಂದಷ್ಟು ಪ್ರಶ್ನೆ ಎದುರಾಗ್ತಾನೆ ಇತ್ತು. ಬಂಧುಗಳೇ, ಆ ಕಾರಣಕ್ಕಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಾರಿಟಿ ಕೊಡುವಂತ ಕೆಲಸವನ್ನ ನಾನು ಮಾಡ್ತಾ ಹೋಗ್ತೀನಿ. ಪ್ರಕರಣ ಎಲ್ಲಿವರೆಗೆ ಬಂತು, ಏನಾಯ್ತು, ಸಿಬಿಐ ಸಲ್ಲಿಸಿದಂತ ಮೇಲ್ಮನವಿ ಎಲ್ಲಿವರೆಗೆ ಬಂದಿದೆ, ಅದರ ಜೊತೆಗೆ ನಾವ್ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಅದೆಲ್ಲದಕ್ಕೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಬಂಧುಗಳೇ, ಅದೆಲ್ಲವನ್ನು ಕೂಡ ಶುರು ಮಾಡೋಕ್ಕೂ ಮುನ್ನ ಒಂದು ಸ್ಪಷ್ಟನೆಯನ್ನು ಕೊಡಬೇಕು. ನಮ್ಮ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹಾಳಾಗಿದೆ, ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಬೇಕು ಅಂದ್ರೆ ಈ ಪ್ರಕರಣವನ್ನ ನಾವು ಗಮನಿಸಬೇಕಾಗತ್ತೆ. ಯಾವಾಗಲೂ ಹೇಳ್ತಾ ಇರ್ತೀವಿ, ಇಲ್ಲಿ ಬಡವರಿಗೆ ನ್ಯಾಯ ಸಿಗೋದು ಕಷ್ಟ, ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೆ ಇನ್ನೊಂದು ನ್ಯಾಯ ಅಂತ. ಈ ಪ್ರಕರಣವನ್ನು ನೋಡಿದಾಗ ನಮಗೂ ಕೂಡ ಹಾಗೆ ಅನ್ಸುತ್ತೆ, ಬಡವನಿಗೆ ನ್ಯಾಯ ಸಿಗೋದು ಬಹಳ ಕಷ್ಟ. ಹೀಗಾಗಿ ಆ ನ್ಯಾಯವನ್ನ ಕಿತ್ಕೊಳ್ಳುವ ಹಂತದವರೆಗೆ ಹೋಗಬೇಕೇ ಹೊರತಾಗಿ ಆ ನ್ಯಾಯವನ್ನ ಯಾರು ಕೂಡ ಕೊಡೋದಿಕ್ಕೆ ಮಾತ್ರ ರೆಡಿ ಇಲ್ಲ. ನಮ್ಮ ವ್ಯವಸ್ಥೆ ಅಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿದೆ. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರಂಭದಿಂದ ಸಾಕಷ್ಟು ವಿಡಿಯೋ ಮಾಡಿದ್ದೇವೆ, ಈ ಪ್ರಕರಣವನ್ನು ಒಂದಷ್ಟು ಡಿಗ್ ಮಾಡಿದ್ದೇವೆ, ಆಳಕ್ಕೆ ಹೋಗಿದ್ದೇವೆ. ಇದನ್ನು ನೋಡಿದಾಗ ನಮ್ಗೆ ಅನಿಸುತ್ತೆ ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ. ಈ ಸಿನಿಮಾದಲ್ಲೆಲ್ಲ ನಮ್ಮ ವ್ಯವಸ್ಥೆ ಬಗ್ಗೆ ವ್ಯಂಗ್ಯ ಮಾಡಿದಾಗ ಅಥವಾ ಒಂದಷ್ಟು ವಿಚಾರವನ್ನ ತೋರಿಸಿದಾಗ ನಮ್ಗೆ ಅನಿಸ್ತಾ ಇತ್ತು ಇದೆಲ್ಲವೂ ಕೂಡ ಸಿನಿಮಾದಲ್ಲಿ ಮಾತ್ರ, ನಮ್ಮ ವ್ಯವಸ್ಥೆ ಹೀಗಿಲ್ವೇನೋ ಅಂತ. ಆದರೆ ಸಿನಿಮಾದಲ್ಲೆಲ್ಲ ಹೇಗೆ ತೋರಿಸ್ತಾರೋ ಅದಕ್ಕಿಂತ ಕೆಟ್ಟದಾಗಿದೆ ನಮ್ಮ ವ್ಯವಸ್ಥೆ, ಅದಕ್ಕಿಂತ ಕೆಟ್ಟದಾಗಿ ನಮ್ಮ ವ್ಯವಸ್ಥೆ ಕೆಲಸ ಮಾಡುತ್ತೆ. ಈಗ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬರೋಣ. ಮೊದಲು ನಾವ್ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಆ ವಿಚಾರಕ್ಕೆ ಬರೋಣ. ಬಂಧುಗಳೇ, ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ santhosh rao ನಿರ್ದೋಷಿ ಎನ್ನುವಂಥ ತೀರ್ಪು ಬರುತ್ತೋ ಅಂದಿನಿಂದಲೇ ನಾನು ವರದಿ ಮಾಡೋದಕ್ಕೆ ಶುರು ಮಾಡಿದ್ದೆ. ನಿಮ್ಮಲ್ಲಿ ಒಂದಷ್ಟು ಜನ ಗಮನಿಸಿರಬಹುದು. ಈಗ ನಮ್ಮ ಚಾನಲನ್ನು ಫಾಲೋ ಮಾಡೋಕೆ ಶುರು ಮಾಡ್ಕೊಂಡಂಥವರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ನಾವು ಮೊದಲಿಗೆ ಸ್ಪಾಟ್ಗೆ ಹೋಗಿದ್ವಿ. ಈ ಹಿಂದೆ ಯಾರು ಕೂಡ ಸ್ಪಾಟ್ಗೆ ಹೋಗಿರಲಿಲ್ಲ ಅದಕ್ಕೂ ಮುನ್ನ, ಅಥವಾ ಅಲ್ಲಿಯ ಒಂದಷ್ಟು ವಿಚಾರವನ್ನು ತೋರಿಸುವಂಥ ಕೆಲಸವನ್ನು ಮಾಡಿರಲಿಲ್ಲ. ಹೀಗಾಗಿ ಮೊದಲು ಸ್ಪಾಟ್ಗೆ ಹೋಗಿ ಅಲ್ಲಿಯ ಆಳ ಅಗಲ ತಿಳ್ಕೊಳ್ಳುವಂಥ ಕೆಲಸ ಮಾಡಿದ್ವಿ. ಸೌಜನ್ಯ ಸಂಬಂಧಿಕರು ಹಾಗೆ ಮನೆಯವರನ್ನ ಮಾತನಾಡಿಸಿದ್ವಿ, ಹೋರಾಟಗಾರರನ್ನ ಮಾತನಾಡಿಸಿದ್ವಿ. ಅದಾದ ಬಳಿಕ ಈ ಪ್ರಕರಣ ಸಂಬಂಧಪಟ್ಟಾಗ ಒಂದು ಕಾನೂನು ರೀತಿಯಲ್ಲಿ ಸ್ಪಷ್ಟನೆ ಕೊಡಬೇಕು ಎನ್ನುವ ಕಾರಣಕ್ಕಾಗಿ supreme court lawyer, high court lawyer, ಹಾಗೆ santhosh rao ಪರ ವಕೀಲರು, ಹಾಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕೆಲಸ ಮಾಡ್ತಿರುವಂಥ ಒಡನಾಡಿ ಸಂಸ್ಥೆ, ಇವರೆಲ್ಲರನ್ನೂ ಕೂಡ ಮಾತನಾಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ನಾನು ಇಡ್ತಾ ಹೋಗಿದ್ದೆ. ಅದಾದ ಬಳಿಕ ನಿರ್ದೋಷಿ ಎನ್ನುವಂಥ ತೀರ್ಪು ಬಂದಿತ್ತಲ್ಲ santhosh rao ಅವರನ್ನು ಕೂಡ ಮಾತನಾಡಿಸುವಂಥ ಕೆಲಸವನ್ನ ನಾನು ಮಾಡಿದ್ದೆ. ಒಟ್ಟಾರೆಯಾಗಿ ಪ್ರಕರಣ ಈ santhosh rao ನಿರ್ದೋಷಿ ಎನ್ನುವಂತಲ್ಲಿಂದ ಶುರುವಾಗಿ ವರದಿ ಇತ್ತೀಚೆಗೆ santhosh rao ಅವರನ್ನ ಮಾತನಾಡಿಸುವವರೆಗೂ ಕೂಡ ಸಾಕಷ್ಟು ವಿಡಿಯೋವನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೆ. ಆದರೆ ಇತ್ತೀಚೆಗೆ ಯಾಕೆ ವಿಡಿಯೋ ಮಾಡೋದನ್ನು ನಿಲ್ಲಿಸಿದ್ವಿ ಅಥವಾ ವರದಿ ಬರ್ತಿಲ್ಲ ಅನ್ನೋದಕ್ಕೆ ಈಗ ಸ್ಪಷ್ಟನೆ ಕೊಡ್ತೀನಿ ಕೇಳಿ. ಮುಂದುಗಡೆ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬರಲಿ ಅಂತ. ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಿದ್ದು ಯಾವ ಕಾರಣಕ್ಕಾಗಿ ಅಂದ್ರೆ, ಈ ಪ್ರಕರಣ ಮರು ತನಿಖೆ ಆಗಬೇಕು, santhosh rao ನಿರ್ದೋಷಿ ಅಂತ ತೀರ್ಪು ಬಂತಲ್ಲ, ಹಾಗಾದ್ರೆ ಸೌಜನ್ಯ ಎನ್ನುವಂಥ ಹೆಣ್ಣು ಮಗಳನ್ನ ಅಷ್ಟು ಬರ್ಬರವಾಗಿ ಕೊಂದಂತ ಪಾಪಿಗಳು ಯಾರು ಅನ್ನೋದು ಈ ಸಮಾಜಕ್ಕೆ ಗೊತ್ತಾಗಬೇಕು ಅನ್ನೋದು ಹೋರಾಟಗಾರರ ಆಗ್ರಹ ಆಗಿತ್ತು. ಮರು ತನಿಖೆಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ರು, ರಾಜ್ಯ ಸರ್ಕಾರಕ್ಕೂ ಕೂಡ ಒತ್ತಾಯಿಸ್ತಾ ಇದ್ರು. ಆದ್ರೆ ರಾಜ್ಯ ಸರ್ಕಾರ ಯಾವುದೇ ಆಸಕ್ತಿಯನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತೋರಿಸ್ಲಿಲ್ಲ. ಯಾವ ಕಾರಣಕ್ಕಾಗಿ ಅಂದ್ರೆ ಇದರಲ್ಲಿ ವೋಟ್ ಬ್ಯಾಂಕ್ ಭದ್ರ ಆಗೋದಿರ್ಲಿ ಅಥವಾ ಅವ್ರಿಗೆ ಲಾಭ ಆಗೋದಿರ್ಲಿ ಅಂಥದ್ದೇನು ಕೂಡ ಇಲ್ವಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಸಕ್ತಿ ತೋರಿಸ್ತಿಲ್ಲ. ಇದರ ನಡುವೆ ಆದಂಥ ಒಂದು ಪ್ರಮುಖ ಬೆಳವಣಿಗೆ ಅಂದ್ರೆ ಸಿಬಿಐ ಸಾಕಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂಥ ಸಿಬಿಐ ಇದ್ದಕ್ಕಿದ್ದ ಹಾಗೆ ಸಂತೋಷ್ ರಾವ್ನೇ ಆರೋಪಿ ಅಂತ ಹೇಳಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದೆ, ಹೈಕೋರ್ಟ್ಗೆ ಅಪೀಲ್ ಮಾಡಿದೆ. ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹಂತದ ಕಾನೂನು ಬೆಳವಣಿಗೆ ಆಯಿತು. ಅದೇನಪ್ಪಾ ಅಂದ್ರೆ ಸಿಬಿಐ ಮೇಲ್ಮನವಿ ಸಲ್ಲಿಸಿದ್ದು. ಅದಾದ ಬಳಿಕ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ರೀತಿಯಲ್ಲಿ ಯಾವುದೇ ಬೆಳವಣಿಗೆ ಆಗ್ತಾ ಇಲ್ಲ, ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಮುಖ ಬೆಳವಣಿಗೆಯೂ ಕೂಡ ಆಗ್ತಾ ಇಲ್ಲ. ಹೋರಾಟಗಾರರು ತಮ್ಮ ಹೋರಾಟವನ್ನ ಮುಂದುವರಿಸಿದ್ದಾರೆ. ಪ್ರಕರಣವನ್ನ ಎಷ್ಟು ಜೀವಂತವಾಗಿಡೋದಕ್ಕೆ ಸಾಧ್ಯವೋ ಅಷ್ಟು ಜೀವಂತವಾಗಿ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರಮುಖ ಬೆಳವಣಿಗೆ ಆಗದಂತಹ ಕಾರಣಕ್ಕಾಗಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ಯಾವುದೇ ಹೊಸ ಸಂಗತಿಯನ್ನ ನಿಮ್ಮ ಮುಂದೆ ಇಡೋದಕ್ಕೆ ಸಾಧ್ಯ ಆಗದಂತಹ ಕಾರಣಕ್ಕಾಗಿ ನಾವು ಯಾವುದೇ ವಿಡಿಯೋವನ್ನು ಕೂಡ ಮಾಡ್ತಾ ಇಲ್ಲ. ಅದರ ಆಚೆಗೆ ಹಣ ತಗೊಂಡು ಸೈಲೆಂಟ್ ಆದ್ವಿ, ಇನ್ನೊಂದು ಮಾಡಿ ಸೈಲೆಂಟ್ ಆದ್ವಿ, ಹಾಗಾಯ್ತು ಹೀಗಾಯ್ತು, ಇದೆಲ್ಲವೂ ಕೂಡ ಶುದ್ಧ ಸುಳ್ಳು. ಅಂತಹ ಬಯಕೆ ಏನಾದರೂ ಇದ್ದಿದ್ದೇ ಆದಲ್ಲಿ ಅಥವಾ ಹಾಗೇನಾದರೂ ಇದರ ಲಾಭ ಮಾಡ್ಕೊಳ್ಬೇಕು ಅನ್ನುವಂಥ ಮನಸ್ಸು ಇದ್ದಿದ್ದೇ ಆದಲ್ಲಿ ಈ ಹಿಂದೆ ಏನೇನೋ ಪ್ರಯತ್ನವನ್ನ ಪಡಬಹುದಿತ್ತು. ಅಂತಹ ಮನಸ್ಸನ್ನ ಎಂದಿಗೂ ಕೂಡ ಮಾಡೋದಕ್ಕೆ ಹೋಗಿಲ್ಲ. ನಾನು ಈಗಲೂ ಕೂಡ ನಿಮಗೆ ಪ್ರಾಮಿಸ್ ಮಾಡ್ತೀನಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ಏನಾದರೂ ಬೆಳವಣಿಗೆ ಆಯಿತು ಅಂತಾದ್ರೆ ಅಥವಾ ಪ್ರಕರಣದಲ್ಲಿ ಏನೋ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ತು ಅಂತಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಅನ್ನ ನಾನು ಈ ಕ್ಷಣಕ್ಕೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಬೆಳವಣಿಗೆ ಆಗ್ತಾ ಇಲ್ಲ. ಸಿಬಿಐ ಸಲ್ಲಿಸಿರುವಂತಹ ಮೇಲ್ಮನವಿ ಕೋರ್ಟ್ನಲ್ಲಿ ಏನಾಗುತ್ತೆ ಎನ್ನುವಂಥ ಕುತೂಹಲ ಒಂದು ಬಾಕಿ ಇದೆ ಹೊರತಾಗಿ ಬೇರೆ ಏನು ಬೆಳವಣಿಗೆ ಆಗ್ತಾ ಇಲ್ಲ. ಮತ್ತೊಂದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಾಕ್ಷಿ ಕಲೆ ಹಾಕ್ತಾ ಇದ್ದಾರೆ ಹೋರಾಟಗಾರರೆಲ್ಲರೂ ಕೂಡ. ಅದೇನಾದರೂ ಜನರಿಗೆ ತಲುಪಿಸಬೇಕಾದಂಥ ಸಾಕ್ಷಿ ಇದ್ದ ಸಂದರ್ಭದಲ್ಲಿ ಅಥವಾ ಪ್ರಮುಖ ಸಾಕ್ಷಿ ಆದಂಥ ಸಂದರ್ಭದಲ್ಲಿ ಅದನ್ನು ಕೂಡ ನಾನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡ್ತೀನಿ. ಇಷ್ಟೇ. ಇದರ ಹೊರತಾಗಿ ಇನ್ಯಾವುದೇ ಕ್ಲಾರಿಟಿ ಅವಶ್ಯಕತೆ ಇಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ಸಂತೋಷ್ ರಾವ್ರನ್ನ ಮಾತನಾಡಿಸಿದ್ವಿ. ಅದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಂತಹ ಪ್ರಮುಖ ಬೆಳವಣಿಗೆ ಏನೂ ಕೂಡ ಆಗಿರಲಿಲ್ಲ. ಹೋರಾಟಗಾರರು ಈಗಾಗಲೇ ತಮ್ಮ ಹೋರಾಟವನ್ನು ಮುಂದುವರಿಸಿದ್ದಾರೆ. ಇನ್ನು ಹೋರಾಟಗಾರರ ಹೋರಾಟವನ್ನ ತೋರಿಸಬೇಕು ಅಂತಾದ್ರೆ ನನಗೆ ಯಾವುದೇ ಹೊಸ ವಿಚಾರ ಸಿಗ್ತಾ ಇಲ್ಲ. ಹೋರಾಟಗಾರರು ನಾನು ಈಗಾಗಲೇ ಹಿಂದೆಯೇ ಮಾತಾಡಿಸಿದ್ದೇನೆ. ಸೌಜನ್ಯ ಸಂಬಂಧಿಕರು ಅವರ ಮನೆಯವ್ರನ್ನೂ ಕೂಡ ಮಾತನಾಡಿಸಿ ಅವರ ಮಾತೇನು ಅನ್ನೋದು ನಿಮ್ಮ ಮುಂದೆ ಇಟ್ಟಾಗಿದೆ. ಈಗಲೂ ಕೂಡ ಹೋರಾಟಗಾರರು ಅದೇ ಮಾತನ್ನೇ ಹೇಳ್ತಿರುವಂಥ ಕಾರಣಕ್ಕಾಗಿ ಇನ್ನು ಹೊಸ ವಿಚಾರವನ್ನು ಹೇಳೋದಕ್ಕೆ ಯಾವುದೂ ಕೂಡ ಇಲ್ಲ. ಅದರ ಹೊರತಾಗಿ ಬೇರೆ ಯಾವುದೋ ದುರುದ್ದೇಶದಿಂದ ಇನ್ಯಾವುದೋ ಕಾರಣಕ್ಕಾಗಿ ವಿಡಿಯೋ ಮಾಡೋದನ್ನ ನಿಲ್ಲಿಸಿಲ್ಲ.
ಓಕೆ, ಅದೊಂದು ವಿಚಾರ. ಈಗ ಪ್ರಕರಣ ಎಲ್ಲಿವರೆಗೆ ಬಂತು? ನಿಮ್ಮಲ್ಲಿ ತುಂಬಾ ಜನರಿಗೆ ಇರುವಂತಹ ಪ್ರಶ್ನೆ. ಬಹಳ ಬೇಸರ ಆಗುತ್ತೆ ಪ್ರಕರಣದ ಒಂದಷ್ಟು ಬೆಳವಣಿಗೆಯನ್ನು ಗಮನಿಸ್ತಾ ಇದ್ರೆ. ಹೋರಾಟಗಾರರ ಆಗ್ರಹ ಏನಾಗಿತ್ತಪ್ಪ ಅಂದ್ರೆ ಮರು ತನಿಖೆ ಆಗಬೇಕು ಅಂತ. ಮೇಲ್ಮನವಿಯನ್ನು ಸಲ್ಲಿಸಿದ್ರೆ ಮತ್ತೊಮ್ಮೆ ಅದೇ santhosh rao ಸಂಬಂಧಪಟ್ಟ ಹಾಗೆ ವಿಚಾರಣೆ, ಕಾನೂನು ರೀತಿಯಂತ ಬೆಳವಣಿಗೆ ಅಂಥದ್ದೆಲ್ಲವೂ ಕೂಡ ಆಗತ್ತೆ. 11 ವರ್ಷದಲ್ಲಿ santhosh rao ವಿರುದ್ಧ ಸಿಗದಂತ ಸಾಕ್ಷಿ ಮತ್ತೇನ್ ಸಿಗೋದಿಕ್ಕೆ ಸಾಧ್ಯ? ಇಲ್ಲಿ ಬೇರೆ ಯಾರೋ ಆರೋಪಿಗಳಿದ್ದಾರೆ, ಮರು ತನಿಖೆ ಆದ್ರೆ ಅವರನ್ನ ಸಮಾಜದ ಮುಂದೆ ಇಡಬಹುದು ಅನ್ನೋದು ಹೋರಾಟಗಾರರ ಆಗ್ರಹ ಆಗಿತ್ತು. ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರು ತಕ್ಷಣವೇ ಕೋರ್ಟ್ಗೆ ಏನಾದರೂ ಹೋಗಿ ಅರ್ಜಿಯನ್ನು ಸಲ್ಲಿಸಿದ್ರು ಅಂತ ಇಟ್ಕೊಳ್ಳಿ, ಅಂದ್ರೆ ಕುಟುಂಬಸ್ಥರೇ ಕೋರ್ಟ್ಗೆ ಹೋಗಿದ್ರು ಅಂತ ಇಟ್ಕೊಳ್ಳಿ, ಆಗ ಕೋರ್ಟ್ ಅವರ ಅರ್ಜಿಯನ್ನ ಮಾನ್ಯ ಮಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇತ್ತು. ಕೋರ್ಟ್ ಹೇಳುತ್ತೆ, ಕಾನೂನು ರೀತಿಯಲ್ಲಿರುವಂತಹ ಮೊದಲ ಅವಕಾಶ ಏನಪ್ಪಾ ಅಂದ್ರೆ ತೀರ್ಪಿಗೆ ಸಂಬಂಧಪಟ್ಟ ಹಾಗೆ ಮೇಲ್ಮನವಿ, ಅದಾದ ಬಳಿಕ ನೀವು ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಹೇಳಿ. ಹೀಗಾಗಿ ಮನಸ್ಸು ಮಾಡಬೇಕಾಗಿದ್ದು ಯಾರು ಅಂದ್ರೆ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಆರಂಭದಲ್ಲಿ ಮನಸ್ಸು ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇತ್ತು. ಸಿದ್ದರಾಮಯ್ಯನವರ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ, ಒಂದಷ್ಟು ಬೆಳವಣಿಗೆ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ, ಸಿದ್ದರಾಮಯ್ಯನವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ರು. ಏನಾದರೂ ಮಾಡಬಹುದು ಇದರಲ್ಲಿ, ನಾನು ಕೂಡ ಜಡ್ಜ್ಮೆಂಟ್ ಕಾಪಿನ ತರಿಸ್ಕೊಂಡು ನೋಡ್ತೀನಿ, ಹಾಗೆ ಹೀಗೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಸಿದ್ದರಾಮಯ್ಯನವರು ಉಲ್ಟಾ ಹೊಡೆದ್ಬಿಟ್ರು, ಈ ಪ್ರಕರಣಕ್ಕೂ ನಮಗೂ ಸಂಬಂಧವೇ ಇಲ್ಲ, ನಾವೇನೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ರಾಜ್ಯ ಸರ್ಕಾರಕ್ಕೆ ಇದ್ದಂಥ ಆಯ್ಕೆ ಏನಪ್ಪಾ ಅಂದ್ರೆ ಒಂದು ಕಮಿಷನ್ ಆಫ್ ಎನ್ಕ್ವೈರಿ ಅಂತ ರಚನೆ ಮಾಡಬಹುದಿತ್ತು. ಒಂದಷ್ಟು ಅಧಿಕಾರಿಗಳನ್ನ, ಅಂದ್ರೆ ಒಂದು ತಂಡವನ್ನ ರಚನೆ ಮಾಡಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಾಟ್ಗೆ ಅವರನ್ನ ಕಳಿಸಿ ಸಂಬಂಧಪಟ್ಟವರನ್ನ ಮಾತನಾಡಿಸಿ ಒಂದು ವರದಿಯನ್ನ ತರಿಸ್ಕೊಂಡು ಈ ಹಿಂದಿನ ತನಿಖೆಯಲ್ಲಿ ಲೋಪ ಆಗಿದೆ ಎನ್ನುವ ರೀತಿಯಲ್ಲಿ ಆ ವರದಿಯ ಆಧಾರದ ಮೇಲೆ ರಾಜ್ಯ ಸರ್ಕಾರ ಕೋರ್ಟ್ ಮೊರೆ ಹೋಗ್ಬೋದಿತ್ತು, ಪ್ರಕರಣದಲ್ಲಿ ಮರು ತನಿಖೆ ಆಗಬೇಕು ಅಂತ. ಆದ್ರೆ ರಾಜ್ಯ ಸರ್ಕಾರ ಯಾವುದೇ ಆಸಕ್ತಿಯನ್ನು ಕೂಡ ವಹಿಸಲಿಲ್ಲ. ಯಾಕಂದ್ರೆ ಇದರಲ್ಲಿ ಯಾವುದೇ ರೀತಿಯಾದಂಥ ಲಾಭವೂ ಕೂಡ ಅವರಿಗಿಲ್ಲ ನೋಡಿ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಸೈಲೆಂಟ್ ಆಯಿತು. ಇದರ ನಡುವೆ ಒಂದು ಬೆಳವಣಿಗೆ ಆಯಿತು. ಸೈಲೆಂಟ್ ಆಗಿದ್ದಂಥ CBI ಇದ್ದಕ್ಕಿದ್ದ ಹಾಗೆ ಮೇಲ್ಮನವಿಯನ್ನು ಸಲ್ಲಿಸ್ಬಿಡ್ತು. ಅಲ್ಲಿ ಬಹಳ ಅನುಮಾನ ಕಾಡ್ತಾ ಇದೆ, ಯಾಕೆ ಮೇಲ್ಮನವಿಯನ್ನು CBI ಈ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಸಲ್ಲಿಸ್ತು ಅಂತ. ಅದಕ್ಕೆ ಸಿಕ್ಕಂತ ಒಂದು ಉತ್ತರ ಅಂದ್ರೆ ಈ ಪ್ರಕರಣ ಇನ್ನಷ್ಟು ದಿನಗಳೆಲ್ಲ ಲ್ಯಾಗ್ ಆಗ್ತಾ ಹೋಗುತ್ತೆ. ಈಗಾಗಲೇ 11 ವರ್ಷ ಆಗಿದೆಯಲ್ಲ, ಈಗ CBI ಮೇಲ್ಮನವಿ ಸಲ್ಲಿಸಿರುವಂತ ಕಾರಣಕ್ಕಾಗಿ ಈ ಹೋರಾಟಗಾರರಿಗೂ ತಕ್ಷಣಕ್ಕೆ ಈಗ ಮರು ತನಿಖೆಗೋಸ್ಕರ ಕೋರ್ಟ್ಗೆ ಹೋಗುವಂತ ಆಪ್ಷನ್ ಇಲ್ಲ ತಕ್ಷಣಕ್ಕೆ. ಇಲ್ವೇ ಇಲ್ಲ ಅಂತ ಹೇಳೋದಕ್ಕೆ ಹೋಗೋದಿಲ್ಲ, ಆಗೋದಿಲ್ಲ. ನಮ್ಮ ಕಾನೂನಲ್ಲಿ ಬೇರೆ ಬೇರೆ ರೀತಿಯಂತ ಅವಕಾಶ ಇರುತ್ತೆ, ಆದರೆ ನೇರವಾದಂಥ ಅವಕಾಶ ಅವರಿಗೆ ಕಡಿಮೆ ಆಗಿದೆ. ಯಾಕಂದ್ರೆ ಈಗ ಅವ್ರು ಕೋರ್ಟ್ಗೆ ಹೋದ ಸಂದರ್ಭದಲ್ಲಿ ಕೋರ್ಟ್ ಹೇಳುತ್ತೆ CBI ಈಗಾಗಲೇ ಮೇಲ್ಮನವಿ ಸಲ್ಲಿಸಿದೆ, ಹೈಕೋರ್ಟ್ನಲ್ಲಿ ಅದು ಪೆಂಡಿಂಗ್ ಇದೆ, ಪೆಂಡಿಂಗ್ ಇರುವಂಥ ಸಂದರ್ಭದಲ್ಲಿ ಇನ್ನೇನು ಕೂಡ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹೆಚ್ಚು ಕಡಿಮೆ ಈಗ CBI ಸಲ್ಲಿಸಿರುವಂಥ ಮೇಲ್ಮನವಿ ಫೈನಲ್ ಹಿಯರಿಂಗ್ ಬರಬೇಕು ಅಂತ ಆದ್ರೆ ಕಡಿಮೆ ಅಂದ್ರು ಈಗ ಕೋರ್ಟ್ ಅಡ್ಮಿಟ್ ಮಾಡುತ್ತೆಲ್ಲೋ ಗೊತ್ತಿಲ್ಲ, ಪ್ರಕರಣವನ್ನ ತೆಗೆದುಕೊಳ್ಳುತ್ತೆಲ್ಲೋ ಗೊತ್ತಿಲ್ಲ. ಸದ್ಯಕ್ಕೆ CBI ಮೇಲ್ಮನವಿ ಸಲ್ಲಿಸಿರೋದಷ್ಟೇ, ಕೋರ್ಟ್ ಅದನ್ನಿನ್ನೂ ಅಡ್ಮಿಟ್ ಮಾಡ್ಕೊಂಡಿಲ್ಲ ಅಥವಾ ಕೋರ್ಟ್ ಆ ಕೇಸನ್ನ ಸ್ವೀಕರಿಸಿಲ್ಲ, ವಜಾಗೊಳಿಸಿಯೂ ಇಲ್ಲ, ಸ್ವೀಕರಿಸಿಯೂ ಇಲ್ಲ. ವಜಾಗೊಳಿಸಿ ಅಥವಾ ಸ್ವೀಕರಿಸ್ತಾದ್ರೆ ಒಂದು ಏನೋ ಒಂದು ಬೆಳವಣಿಗೆ ಆಗುತ್ತೆ ಅಂತ ಯಾವುದೇ ಬೆಳವಣಿಗೆಯೂ ಕೂಡ ಆಗಿಲ್ಲ. ಕೋರ್ಟ್ಗೆ ತನ್ನದೇ ಆದಂಥ ಆದ್ಯತೆ ಇರುತ್ತೆ ಪ್ರಕರಣವನ್ನು ಸ್ವೀಕರಿಸುವಂಥ ಸಂದರ್ಭದಲ್ಲಿ. ತುಂಬಾ ಹಳೆ ಪ್ರಕರಣ ಆಗಿರುವಂಥ ಕಾರಣಕ್ಕಾಗಿ ತಕ್ಷಣಕ್ಕೆ ಸ್ವೀಕರಿಸುವಂಥ ಸಾಧ್ಯತೆಯೂ ಕಡಿಮೆ. ಸ್ವೀಕರಿಸ್ತು ಅಂತ ಇಟ್ಕೊಳ್ಳಿ, ಫೈನಲ್ ಹಿಯರಿಂಗ್ ಆಗೋ ಟೈಮಿಗೆ ಹೆಚ್ಚು ಕಡಿಮೆ ಇನ್ನೊಂದು 5 ರಿಂದ 6 ವರ್ಷ ಆಗತ್ತೆ. ಅಲ್ಲಿಗೆ ಪ್ರಕರಣ 11 + 6 ಅಂದ್ರೆ 17 ವರ್ಷ ಅಲ್ಲಿಯವರೆಗೆ ನಿಜವಾದಂಥ ಆರೋಪಿಗಳು ಯಾರು ಅವರೆಲ್ಲರೂ ಕೂಡ ಸ್ವಚ್ಛಂದವಾಗಿ ಓಡಾಡಿಕೊಂಡು ಆರಾಮಾಗಿ ಕಾಲ ಕಳೀತಾ ಇರ್ತಾರೆ. ಅದನ್ನೇ ಇನ್ನೊಂದು 6 ವರ್ಷ ಆಗಿ ಫೈನಲ್ ಇಯರ್ಗೆ ಬಂದ ಸಂದರ್ಭದಲ್ಲೂ ಕೂಡ ಪ್ರಕರಣ ಏನಾಗುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ. ಸದ್ಯದ ಒಂದಷ್ಟು ಬೆಳವಣಿಗೆ ನೋಡ್ತಾ ಇದ್ರೆ ಏನಾಗುತ್ತೋ ಎನ್ನುವಂಥ ಆತಂಕ ಸಹಜವಾಗೇ ಕಾಡ್ತಾ ಇದೆ. ಸದ್ಯಕ್ಕಂತೂ ಈ ಪ್ರಕರಣ ಕಂಪ್ಲೀಟ್ ಡಿಪೆಂಡ್ ಆಗಿರೋದು ಹೋರಾಟಗಾರರ ಮೇಲೆ. ಅವ್ರ ಮುಂದಿನ ಹೆಜ್ಜೆ ಏನಿಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಯಾವ ಹೆಜ್ಜೆಯನ್ನು ಇಡ್ತಾರೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೀನಿ. ಸದ್ಯಕ್ಕಂತೂ ಈ ಪ್ರಕರಣ ಕೋರ್ಟ್ನಲ್ಲಿ ಇದೆ, ಅಂದ್ರೆ CBI ಮೇಲ್ಮನವಿಯನ್ನು ಸಲ್ಲಿಸಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗಿರುವಂಥ ಒಂದಷ್ಟು ಅಪ್ಡೇಟ್. ಅದರ ಆಚೆಗೆ ಇನ್ನೊಂದಷ್ಟು ಸಾಕ್ಷಿ ಇದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನೋಡೋಣ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ವಿಡಿಯೋದಲ್ಲಿ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧನ್ಯವಾದ.